ಯಾರು ನಾರಾಯಣ ಸ್ವಾಮಿ? ಯಾರು? ಬನ್ನಿ ಈ ಕಡೆ. ಬರ್ಲಿ ಬರ್ಲಿ, ಅದೆಲ್ಲಪ್ಪ ಕರ್ಕೊಂಬ. ಇದು ಧರ್ಮ ದೇವತೆ. ಧರ್ಮ ದೇವತೆ ಅಂದ್ರೆ ಗಾರ್ಧಬ ಕತ್ತೆ. ಈ ಕತ್ತೆಗೆ ಧರ್ಮ ದೇವತೆ ಅಂತಕ್ಕಂಥದ್ದು ಕರೆಯೋದು. ಇದು ಮೋಸ ಇಲ್ಲ, ಅನ್ಯಾಯ ಇಲ್ಲ, ಸುಳ್ಳು ಹೇಳೋದಿಲ್ಲ, ಪ್ರಾಮಾಣಿಕತೆ, ನಂಬಿಕೆ, ಪ್ರೀತಿ, ಅಭಿಮಾನ. ಇದು ಇದನ್ನ ಪುರಾಣದಲ್ಲಿ ಶಿವನು ಕತ್ತೆ ಕಾಲನ್ನ ಕಟ್ಟದ ಅಂತ ಹೇಳಿ ಪುರಾಣದಲ್ಲಿದೆ. ಪರಶಿವ ಕತ್ತೆ ಕಾಲ್ ಕಟ್ಟದ ಅಂತ ಹೇಳಿ ಯಾಕೆ ಅಂತ ಹೇಳಿದ್ರೆ, ವಾಯು ಭಗವಂತನ ಹತ್ರ ಹೋಗಿ ನಮ್ಗೆ ಅನ್ಯಾಯ ಆಗಿದೆ ಅಂತ, ಗಾಳಿ ಎಲ್ಲಿದೆ ಅಂತ ಹುಡುಕಿ ಹುಡುಕಿ ಹೋಗ್ತಾ ಇದ್ದಾರೆ. ಒಂದು ಕಡೆ ಕತ್ತೆ ಗಾರ್ದಬ ಉಸಿರಾಡ್ತಾ ಇದೆ. ಓಹೋ, ಇಲ್ಲಿದೆ ಬಂದು ಭಗವಂತನೇ ಕತ್ತೆ ಕಾಲ್ ಕಟ್ತಾರೆ. ಅಂದ್ರೆ ಕಾರ್ಯವಾಸೆ ಕತ್ತೆ ಕಾಲ್ ಕಟ್ಟು ಅಂತ ಅಂದ್ರೆ ಆವತ್ತು ಆ ಕಾರ್ಯ ಆಗ್ಬೇಕಾಗಿತ್ತು. ಹೇಳು ಶಾರದಾ ಅಂದ್ರ ಸರಿ.
ಹಾ, ಬಂದು ಬಂದು
ಇವನು ನಿಲ್ಸ್ ಫಸ್ಟ್
ಮಾತಾಡೋಣ ಶ್ರೀರಾಮ್ಪುರದಲ್ಲಿ
ಎಲ್ಲಿ ಒಂದ್ ನಿಮಿಷ ಅಂದ್ರೆ ಏನ್ ಬಂತು? ಹಂಗಂದ್ರೆ ಏನು?
ನ್ಯೂಸ್ ಏಟೀನು ಬರ್ತೀನಿ. ನ್ಯೂಸ್ ಏಟೀನು ಅವನು ಅಲ್ಲೇ ಶ್ರೀರಾಮ್ಪುರದಲ್ಲಿ ಬರ್ತಾ ಇದ್ದೀನಿ.
ಹಾ, ಬರ್ತಾ ಇದಾರ? ಇಲ್ಲಿ ಸ್ವಲ್ಪ ಕೈ ಮಾಡ.
ಮಾತಾಡ್ತಾ ಇಲ್ಲ ಅವ್ರು ಇನ್ನೂ ಕರೆಕ್ಟಾಗಿ ಹೇಳ್ತಾ ಇಲ್ಲ.
ಎಷ್ಟೊತ್ತು ಮಾತಾಡ್ಬೋದು? ಮಹಾಭಾರತ ರಾಮಾಯಣ ಓದ್ದಂಗೆ ಆಗತ್ತಾ?
ಸ್ವಲ್ಪ ಮೇಲೆ ಸ್ವಲ್ಪ ಮೇಲೆ.
ಆ ಅದ್ಭುತವಾದಂತ
ಬಾ, ಸ್ವಲ್ಪ ಸೈಡ್ ಬಮ್ಮ, ಸ್ವಲ್ಪ ಸೈಡ್.
ಹಾ ತೆಗಿ ತೆಗಿ.
ಗೊತ್ತಾಯ್ತು, ಗೊತ್ತಾಯ್ತು.
ಸರ್, ಸ್ವಲ್ಪ ಸ್ಟಿಲ್ ಇದೆ ಸರ್.
ಹಾ,
ಸಾಕು ಸಾಕು.
ಬರ್ಲಿ ಬರ್ಲಿ, ಎಲ್ರೂ ಬರ್ಲಿ, ಎಲ್ರೂ ಬರ್ಲಿ.
ಸ್ವಲ್ಪ ಡೌನ್ ಆಗಿದೆ ಹಂಗೆ.
ಆಯ್ತಾ?
ಆಯ್ತು ಸರ್.
Very good.
ಹಾ.
ಎಲ್ಲಿ ಹುಡುಗಾಟ? ನೀನ್ ನಂಬರ್ ಒನ್ ಮೂರ್ಖ. ಏ, ಇಲ್ಲೇ ಬರ.
ಜೈನ್ ಜೈನ್
ಸರ್, ಎರಡು ಕೈ ಐತೆ ಸರ್.
ಜೈನ್.
ಅಯ್ಯಯ್ಯೋ.
ಈ ನಂಬರ್ ಕಡಿದ.
ಇದು ಇವತ್ತು ದರ ಏರಿಕೆ ಎಲ್ಲ ಹಾಲು, ನೀರು, ಪೆಟ್ರೋಲ್, ಡೀಸೆಲ್ ಎಲ್ಲ ಏರಿಸ್ಬಿಟ್ಟಿದ್ದಾರೆ. ಯಾರು ಕೇಳೋರಿಲ್ವೇ? ಒಬ್ರು ಕೇಳೋರಿಲ್ಲ. ಅಂದ್ಮೇಲೆ ರಾಜ್ಯದಲ್ಲಿ ಈ ರೀತಿ ಬೆಲೆ ಏರಿಕೆ, ಬಸ್ ದರ ಏರಿಕೆ, ಮೆಟ್ರೋ ದರ ಏರಿಕೆ ಸಿಕ್ಕಾಪಟ್ಟೆ, ಯಾರು ಕೇಳೋರಿಲ್ಲ. ಬಿಜೆಪಿಯವರು ನಾಳೆ ಅವರು ಸರ್ಕಾರ ಇದ್ದಾಗಲೂ ಸಿಕ್ಕಾಪಟ್ಟೆ ದರ ಏರ್ಸಿದ್ದಾರೆ, ಜೆ ಡಿ ಎಸ್ ಇದ್ದಾಗಲೂ ಏರ್ಸಿದ್ದಾರೆ, ಕಾಂಗ್ರೆಸ್ನವರು ಏರ್ಸಿದ್ದಾರೆ. ಇದು ನಿರಂತರವಾಗಿ ಅತ್ಯಂತ ಕೆಟ್ಟ ಚಿಂತನೆ, ಬಡವರ ಮೇಲೆ ಭಾರಿ ಹೊರೆ. ಇದ್ರ ಜೊತೆಗೆ ನಾವು ಇಡೀ ನಾಡಿನ ಸಮಗ್ರ ಕನ್ನಡಿಗರ ಬೇಡಿಕೆಗಳನ್ನ ಮುಂದಿಟ್ಟು ಇಪ್ಪತ್ತಾರು ಏಪ್ರಿಲ್ ಇಡೀ ರಾಜ್ಯಾದ್ಯಂತ ಎರಡು ಕೋಟಿ ಈಡಿಗಾಯ್ ಒಡೆಯುವ ಭಾರಿ ವಿನೂತನ ಚಳವಳಿಯನ್ನ ಏರ್ಪಡಿಸಿದ್ದೇವೆ. ಇಪ್ಪತ್ತಾರು ಈಡಿಗಾಯ್ ಹೊಡಿತಕ್ಕಂತ ದಿನ.
ಸರಿ, ಕಾಫಿ ರೇಟಿಗೆ ಮೂರಿಂದ ನಾಲ್ಕು ರೂಪಾಯಿ ಆಗಿದೆ.
ಎಲ್ಲ ಪ್ರತಿ ಒಂದು ಹೋಟ್ಲವರು ಏನೇನೋ ಮಾತಾಡ್ತಾರೆ, ನಾವು ಬಂದ್ ಮಾಡಿದ್ರೆ ನೈತಿಕ ಬೆಂಬಲ ಅಂತೇಳಿ. ಈಗ ಅವ್ರದ್ದು coffee rate, idli rate, chapati rate, puri rate ಎಲ್ಲ ಏರ್ಸಿದ್ದಾರೆ. ನಾವು ಅದು ಒಂದು ವಿನೂತನ ಚಳವಳಿ ಮಾಡ್ತೀವಿ. ಹೋಟ್ಲಿಗೆ ಹೋಗ್ತೀವಿ, ಸಿಕ್ಕಾಪಟ್ಟೆ ತಿಂತೀವಿ, ಕಾಫಿ ಕುಡಿತೀವಿ, ತಿಂಡಿ ತಿಂತೀವಿ, ಸ್ವೀಟ್ ಎಲ್ಲ ಒಂದ್ ನೂರು ಜನ ಹೋಗಿ ಚೆನ್ನಾಗಿ ತಿಂತೀವಿ. ಬಿಲ್ಲು ನಾವು ಕೊಡದೆ ರೇಟು, ಅವ್ರ ರೇಟ್ ಕೊಡೋದಿಲ್ಲ.
Okay sir.
ಇದು ವಿನೂತನ ಚಳವಳಿ ಆರಂಭ ಆಗತ್ತೆ.
Okay sir, thank you sir.
ಹ.